ಜೀವಿಸುವಂತವರಾಗಿರೋಣ. ಕೊನೆಯದಾಗಿ ಮೊದಲನೇ ಸಮುವೇಲನ ಪುಸ್ತಕ ಹತ್ತೊಂಬತ್ತನೇ ಅಧ್ಯಾಯ ಒಂದನೇ ವಚನ, ಒಂಬತ್ತನೇ ವಚನ, ಹತ್ತನೇ ವಚನದಲ್ಲಿ ನಾವು ನೋಡುವಾಗ ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ ಪ್ರಿಯರೇ, ದಾವೀದನು ಕುರಿತಾಗಿ ಒಳ್ಳೆಯ ಮಾತುಗಳನ್ನು ಹೇಳ್ತಾ ಇದ್ದಾನೆ. ಯಾರಂತೆ? ಯೋನಾಥಾನ. ಏನಂತ ಹೇಳ್ತಾ ಇದ್ದಾನೆ ಎಂಬುದಾಗಿ ನಾವು ನೋಡುವಾಗ ಅಲ್ಲಿ ಸತ್ಯವೇದ ಹೇಳ್ತಾ ಇದೆ, ಆವತ್ತಿನ ದಿವಸ ದಾವೀದನು ಇರ್ಲಾರ್ದೆ ಹೋಗಿದ್ರೆ ಆ ಒಂದು ಗೊಲ್ಯಾತನ ಕೈ ಕೆಳಗಡೆ ಭಯಂಕರವಾದಂತ ಸೋಲನ್ನು ನಾವು ಕಾಣ್ತಾ ಇರ್ಲಿಲ್ವಾ? ಒಂದು ವೇಳೆ ದಾವೀದನು ಅವತ್ತು ಇರ್ಲಾರ್ದೆ ಹೋಗಿದ್ರೆ ನಮಗೆ ಎಲ್ಲ ನಮ್ಮ ರಾಜ್ಯ ವಿಸ್ತಾರ ಆಗಲಾರ್ದೆ ಇರ್ತಾ ಇತ್ತು. ಒಂದು ವೇಳೆ ದಾವೀದನು ಅವತ್ತು ಇರ್ಲಾರ್ದೆ ಹೋಗಿದ್ರೆ ನಾವು ಎಷ್ಟೋ ವಿಧದಲ್ಲಿ ಸೋಲನ್ನ, ನೋವನ್ನ, ಅವಮಾನವನ್ನ, ಸಾವನ್ನ ಕಾಣಬೇಕಾಗಿತ್ತು. ಆದ್ರೆ ನೀನು ಯಾಕೆ ದಾವೀದನನ್ನ ದ್ವೇಷ ಮಾಡ್ತೀಯ ಅಂತೇಳಿ ಯೋನಾತಾನನ ಮಗ ತಂದೆಗೆ ಹೇಳಿದಾಗ ಆ ಸಮಯದಲ್ಲಿ ಸ್ವಲ್ಪ ಹೊತ್ತು ಸಮಾಧಾನದಿಂದ ಇದ್ದ ಪ್ರೇಯರು ಯಾರಂತೆ? ಅರಸನಾದಂಥ ಸೌಲವು. ಮತ್ತು ನಾವು ನೋಡ್ತಾ ಇದ್ದೇವೆ ಒಂದನೇ ವಚನ ಓದ್ತೀರಾ? ಸೌಲನು ದಾವೀದನನ್ನು ಕೊಲ್ಲಬೇಕೆಂದು ತನ್ನ ಮಗನಾದ ಯೋನಾಥಾನನಿಗೂ ಎಲ್ಲಾ ಪರಿವಾರದವರಿಗೆ ಏನ್ ಮಾಡಿದಂತೆ ಆಜ್ಞಾಪಿಸಿದನು. ಹಲ್ಲೆಲೂಯಾ. ಇದಾದ್ಮೇಲೆ ಎರಡನೇ ವಚನದಿಂದ ನಾವು ನೋಡುವಾಗ ಯೋನಾಥಾನನ ಮಾತುಗಳನ್ನ ಸೌಲನ್ನು ಆಲಿಸಿ ಆರನೇ ವಚನದವರೆಗೆ ಯೆಹೋವನಾಣೆ ಅವನನ್ನು ಕೊಲ್ಲುವುದಿಲ್ಲ ಎಂದು ಪ್ರಮಾಣ ಮಾಡಿದನು. ಆಗ ಯೋನಾಥಾನನು ದಾವೀದನನ್ನು ಕರೆದು ಅವನಿಗೆ ಈ ಮಾತುಗಳನ್ನ ತಿಳಿಸಿ ಸೌಲನ್ನ ಬಳಿಗೆ ಕರೆತಂದನು ಎಂಬುದಾಗಿ. ಸೌಲನನ್ನ ಬಿಟ್ಟು ಓಡಿ ಓಡಿ ಹೋಗ್ತಾ ಇದ್ದ ಯಾರು? ದಾವೀದ. ಸೌಲನ ಸಮೀಪದಲ್ಲಿ ಬರ್ತಾ ಇರಲಿಲ್ಲ ಯಾರು? ದಾವೀದ. ಆದ್ರೆ ಸ್ವಂತ ಮಗ ಹೇಳಿದನಲ್ವಾ ಅಂತೇಳಿ ಆತನಿಗೆ ಆತನನ್ನು ಸಾಯಿಸೋದಿಲ್ಲ, ದೇವರ ಮೇಲೆ ಆಣೆ ಇಡ್ತೀನಿ, ಆತನ ಸಾಯಿಸೋದಿಲ್ಲ ಅಂತ ಹೇಳಿದಂತ್ರಿ. ಯಾರ್ರೀ? ಅರಸನಾದಂಥ ಸೌಲ. ಯಾರಿಗೆ ಮಾತು ಕೊಟ್ಟ? ಮಗನಿಗೆ ಮಾತು ಕೊಟ್ಟ. ಮಗನಿಗೆ ಮಾತು ಕೊಟ್ಟ ಕಾರಣಕ್ಕಾಗಿ ಯೋನಾತಾನ ದಾವೀದ ಬಹಳ ಫುಲ್ ಕ್ಲೋಸ್ ಫ್ರೆಂಡ್ಸ್. ಹಲ್ಲೆಲೂಯಾ. ಬಹಳವಾಗಿ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತಾ ಇದ್ರು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಯೋನಾತಾನ ಹೇಳಿದ, ನಿಜವಾಗ್ಲೂ ನಮ್ಮ ಅಪ್ಪನ ಕಡೆಯಿಂದ ಮಾತು ತಗೊಂಡಿನಿ, ನಿನ್ನ ಪ್ರಾಣ ಹಾನಿ ಆಗೋದಿಲ್ಲ, ನೀನು ಬದುಕುಳಿತೀಯ, ಏನು ನಿನಗೆ ಮಾಡೋದಿಲ್ಲ, ಸಾಯಿಸೋದಿಲ್ಲ ಅಂತೇಳಿ ಮಾತು ಕೊಟ್ಟಿದ್ದಾನೆ ಅಂತೇಳಿ ಹೇಳಿದಂಥ ಸಮಯದಲ್ಲಿ, ಆ ಸಮಯದಲ್ಲಿ ದಾವೀದನು ಮತ್ತೆ ಯಾರ ಬಳಿಗೆ ಬರ್ತಾ ಇದ್ದಾನ್ರಿ? ಅರಸನಾದಂಥ ಸೌಲನ ಬಳಿಗೆ. ಆದ್ರೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಕೊನೆಯದಾಗಿ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ದೇವರಿಂದ ನೀನು ದೂರ ಹೋದಂಥ ಸಮಯದಲ್ಲಿ ನೀನು ಕುಯುಕ್ತಿ ಉಳ್ಳವನಾಗಿ ಇತರರನ್ನು ನಾಶಪಡಿಸಬೇಕೆನ್ನುವಂಥ ಬುದ್ಧಿ ಉಳ್ಳವನಾಗಿರ್ತೀಯ. ಅಲ್ಲೆಲೂಯಾ. ಏನಾಗುತ್ತಂತೆ? ಕುಯುಕ್ತಿ ಯುಕ್ತಿಗಳನ್ನು ನೀನು ಕಲ್ಪಿಸಿಕೊಳ್ತೀಯ, ಕೆಟ್ಟದಾದಂಥ ಆಲೋಚನೆಗಳನ್ನು ಮಾಡ್ತೀಯ, ಅವರನ್ನ ಹೆಂಗಾದ್ರೂ ಮಾಡಿ ಒಂದು ಸ್ಥಳದಲ್ಲಿ ಒಂದು ಬಲೆಯಲ್ಲಿ ಇರುಕಿಸಿ ಅವರನ್ನ ನಾಶ ಮಾಡೋಕೆ. ಜೇಡರ ಬಲೆ ನಿಮ್ಗೆ ಗೊತ್ತಲ್ವಾ? ಜೇಡರ ಏನ್ ಮಾಡುತ್ತದು? ಬಲೆಯನ್ನು ಹಾಕಿದ ಮೇಲೆ ಹುಳುಗಳು ಅದರ ಸಮೀಪಕ್ಕೆ ಬರುವಾಗ ಏನ್ ಮಾಡ್ತಿರೋದು? ನಿಧಾನಿಸಿ ಅದನ್ನು ಆಕ್ರಮಣ ಮಾಡಿ ಏನ್ ಮಾಡುತ್ತದು? ತಿನ್ನುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೀಸ್. ಬೇಟೆಗಾರನು ಬಲೆಯನ್ನ ಹಾಕ್ತಾನೆ ಪಕ್ಷಿಗಳಿಗೆ, ಏನ್ರಿ ಅಲ್ಲಿ ಇದಾನಂತೇಳಿ ಗೊತ್ತೇ ಆಗೋದಿಲ್ಲ. ಏನ್ ಮಾಡ್ತಾನತ?
ಕಾಳುಗಳನ್ನು ಚೆಲ್ತಾನೆ. ಏನ್ ಮಾಡ್ತಾನೆ? ಕಾಳುಗಳನ್ನು ಚೆಲ್ತಾನೆ. ಕಾಳುಗಳನ್ನು ಚೆಲ್ಲಿದಾದ ಮೇಲೆ ಬಲೆ ಇರೋದು ಆ ಪಕ್ಷಿಗಳಿಗೆ ಗೊತ್ತಿರಲ್ಲ. ಸಡನ್ ಆಗಿ ಅವೇನಾಗ್ಬಿಡ್ತವೆ? ಬಲೆಯಲ್ಲಿ ಸಿಕ್ಕಿ ಬಿಡ್ತವೆ. ಇಲ್ಲಿ ಸೌಲನು ಕೂಡ ಕುಯುಕ್ತಿ ಮಾಡ್ತಾ ಇದ್ದಾನೆ, ದೇವರಿಂದ ದೂರ ಹೋಗಿದ್ದಾನೆ ಈ ವ್ಯಕ್ತಿ. ಕುಯುಕ್ತಿ ಮಾಡಿ ಹೆಂಗಾದ್ರೂ ಮಾಡಿ ದಾವೀದನನ್ನು ಸಾಯಿಸಬೇಕು, ದಾವೀದನನ್ನು ಸಮೀಪಕ್ಕೆ ಕರೆತರೋದಕ್ಕೆ ಮಾರ್ಗ ಯಾವ್ದಾದ್ರು ಇದೆ ಎಂಬುದಾಗಿ ಅದೇ ಆಲೋಚನೆ ಮಾಡ್ತಾ ಇದ್ದಾನೆ. ಹಲ್ಲೆಲೂಯಾ. ನಾಶನ ಮಾಡಬೇಕು, ಮುಗಿಸ್ಬೇಕೆನ್ನುವಂತ ಹುನ್ನಾರದಲ್ಲೇ ಇದ್ದಾನೆ ಪ್ರಿಯರೇ. ಯಾಕಂದ್ರೆ ಅವನು ದೇವರಲ್ಲಿ ಇಲ್ಲ, ದೇವರಿಂದ ದೂರ ಹೋದಂತ ವ್ಯಕ್ತಿಯಾಗಿ ಜೀವಿಸ್ತಾ ಇದ್ದಾನೆ, ಕಾಣ ಸಿಗ್ತಾ ಇದ್ದಾನೆ ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆ ಸಮಯದಲ್ಲಿ ಎಂಟನೇ ವಚನದಲ್ಲಿ ಒಂಬತ್ತನೇ ವಚನದಲ್ಲಿ ನಾವು ನೋಡುವಾಗ ಒಂದು ದಿವಸ ಎಂಟನೇ ವಚನ, ಫಿಲಿಷ್ಟಿಯರು ತಿರುಗಿ ಯುದ್ಧಕ್ಕೆ ಬರುವಲ್ಲಿ ದಾವೀದನು ಹೋಗಿ ಅವರೊಡನೆ ಯುದ್ಧ ಮಾಡಿ ಅವರನ್ನ ಪೂರ್ಣವಾಗಿ ಸೋಲಿಸಿಬಿಟ್ಟನು. ಒಂದು ದಿವಸ ಸೌಲನ ಕೈಯಲ್ಲಿ ಈಟಿಯನ್ನು ಹಿಡಿದುಕೊಂಡು ತನ್ನ ಮನೆಯಲ್ಲಿ ಕೂತುಕೊಂಡಿದ್ದಾಗ ಯೆಹೋವನಿಂದ ಕಳುಹಿಸಲ್ಪಟ್ಟ ದುರಾತ್ಮ ಅವನ ಮೇಲೆ ಬಂದಿತ್ತು. ಅವನ ಒಡನೆ ಕಿನ್ನರಿಯನ್ನು ಬಾರಿಸಿದ ದಾವೀದನನ್ನು ಗೋಡೆಗೆ ಹತ್ತಿಕೊಳ್ಳುವಂತೆ ತಿವಿಯಬೇಕೆಂದು ತನ್ನ ಈಟಿಯನ್ನ ಎಸೆದನು. ಆದರೆ ದಾವೀದನು ಫಕ್ಕನೆ ಸೌಲನೆದುರಿನಿಂದ ಸರಿದುಕೊಂಡ ಕಾರಣ ಸರಿದುಕೊಂಡ ಕಾರಣ ಅದು ಗೋಡೆಯೊಳಗೆ ನಾಟಿತ್ತು. ದಾವೀದನು ಆ ರೀತಿಯಲ್ಲಿ ತಪ್ ಆ ರಾತ್ರಿಯಲ್ಲಿ ತಪ್ಪಿಸಿಕೊಂಡು ಓಡಿ ಹೋದನು ಎಂಬುದಾಗಿ. ಹಲ್ಲೆಲೂಯಾ. ಏನಂತ ಹೇಳಿದ? ಕೊಲ್ಲಲ್ಲ ಅಂತ ಹೇಳಿದ, ಮಾತು ಕೊಟ್ಟ, ದೇವರ ಮೇಲೆ ಆಣೆ ಇಟ್ಟ. ಹಲ್ಲೆಲೂಯಾ. ಯಾರ ಮೇಲೆ ಆಣೆ ಇಟ್ಟರಿ? ದೇವರ ಮೇಲೆ ಆಣೆ, ದೇವರ ಸಾಕ್ಷಿ, ನಾನು ಯಾರಿಗೇನು ಮಾಡಲ್ಲ ಅಂತೇಳಿ ಆಣೆ ಇಟ್ಟ. ಆದ್ರೆ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಸತ್ಯವೇದ ಹೇಳ್ತಾ ಇದೆ, ಸಮಯ ಬಂದಾಗ ವೈರಿ ಎದುರಿಗೆ ಇದ್ದಾಗ ಏನ್ ಮಾಡಿದರಿ? ಈಟಿ ತೆಗೆದುಕೊಂಡು ಏನ್ ಮಾಡಿದ? ದಾವೀದನ ಮೇಲೆ ಎಸಿತಾ ಇದ್ದಾನೆ. ಕುಯುಕ್ತಿಗಳನ್ನ ಕಲ್ಪಿಸಿಕೊಳ್ತಾ ಇದ್ದಾನೆ. ಅಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರಿಂದ ದೂರವಾದಾಗ ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ, ಕುಯುಕ್ತಿ ಉಳ್ಳವರಾಗಿ ಇದ್ದು ಇತರರನ್ನು ನಾಶಪಡಿಸುವಂಥದ್ದೇ ಅವರ ಉದ್ದೇಶವಾಗಿ ಅವರು ಬದುಕಾಗಿ ಅವರು ಕಟ್ಟಿಕೊಂಡಿರ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಹೆಂಗಾದ್ರೂ ಮಾಡಿ ಅವರ ಭಕ್ತಿಯನ್ನ ನಾಶ ಮಾಡ್ಬೇಕು, ಹೆಂಗಾದ್ರೂ ಮಾಡಿ ಇವರ ಒಂದು ಮಾರ್ಗದಲ್ಲಿ ಕೆಟ್ಟದ್ದು ಬರುವ ಹಾಗೆ ಇವ್ರನ್ನ ಪ್ರೇರೇಪಿಸಬೇಕು. ಹಲ್ಲೆಲೂಯಾ. ಪ್ರೇಸಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರೇರೆ, ದೇವರಿಂದ ದೂರವಾಗಿರ್ತಕ್ಕಂಥ ಈ ಸೌಲ ಅರಸ ಏನ್ ಮಾಡಿದ? ಕುಯುಕ್ತಿ ಮಾಡಿ ದಾವೀದನನ್ನ ಈಟಿಯಿಂದ ಎಸೆದ. ಆದ್ರೆ ದಾವೀದನ ಸಂಗಡ ದೇವರಿದ್ದಾನೆ, ದೇವರ ಅಭಿಷೇಕ, ದೇವರ ಆತ್ಮ ಇದೆ. ದೇವರು ಏನ್ ಮಾಡಿದ? ಆತನನ್ನ ತಪ್ಪಿಸಿದ ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತೇಳಿ ಅಂತಂದ್ರೆ, ದಾವೀದನು ತಪ್ಪಿಸಿಕೊಂಡು ಓಡಿ ಹೋದ. ಮತ್ತೆ ಮಗಳ ಮನೆಯಲ್ಲಿರುವಾಗ, ಸ್ವಂತ ಅಳಿಯನೇ ಮತ್ತೆ ಮಗಳ ಗಂಡ, ಹಲ್ಲೆಲೂಯಾ, ಮಗಳ ಮನೆಯಲ್ಲಿರುವಾಗ ಏನ್ ಮಾಡಿದ್ರು? ಆವಾಗಲೂ ಕೂಡ ಸಾಯಿಸ್ಬೇಕಂತೇಳಿ ಸೈನಿಕರನ್ನ ಕಳುಹಿಸಿದ. ಆದ್ರೆ ಆ ತಾಯಿ ಅಲ್ಲಿ ಮಾತ್ರ ಬಹಳ ಒಳ್ಳೆ ರೀತಿಯಲ್ಲಿ ಗಂಡನಿಗೆ ನಡೆದುಕೊಂಡಿದ್ದಾಳೆ. ಯಾರ್ರೀ? ಮೀಕಲಳು. ಆಕೆ ಏನ್ ಮಾಡಿದ್ಲಂತೆ? ನನ್ನ ತಂದೆ ನಿನ್ನ ಸಾಯಿಸ್ಬೇಕು ಅನ್ಕೊಂಡಿದ್ದಾನೆ, ಸೈನಿಕರನ್ನು ಕಳಿಸ್ತಾನೆ, ಅದಕ್ಕಾಗಿ ಏನ್ ಮಾಡಿ ನೀನು ಹ್ಮ್, ಕಿಟಕಿಯಿಂದ ಜಾಲರಿಂದ ಈ ಕಿಟಕಿಯಿಂದ ಇಳಿದು ಹೋಗ್ಬಿಡು ಅಂತೇಳಿ ಆ ಕಿಟಕಿಯಿಂದ ಹೊರಗಡೆ ಕಳಿಸಿ ತನ್ನ ಪಕ್ಕದಲ್ಲಿ ಏನ್ ಮಾಡಿದ್ರಂತೆ? ಬೊಂಬೆಗಳನ್ನ, ದೇವತೆ ವಿಗ್ರಹಗಳನ್ನ ಇಟ್ಕೊಂಡ್ಲೆಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ದೇವರಿಂದ ದೂರ ಹೋಗಿರ್ತಕ್ಕಂಥ ಸೌಲ ನಾವು ನೋಡುವಾಗ ಆತನು ಕುಯುಕ್ತಿಯುಳ್ಳಂತ ವ್ಯಕ್ತಿ ಆದ. ನಾಶನ ಮಾಡಬೇಕು, ಇತರರನ್ನು ನಾಶಪಡಿಸಬೇಕು, ಇತರರಿಗೆ ಟಾರ್ಚರ್ ಕೊಡದೆ ಅವರ ಒಂದು ಜೀವಿತದ ಒಂದು ಗಮ್ಯ ಲಕ್ಷಣವಾಗಿ ಅವರು ಆಯ್ಕೆ ಮಾಡಿಕೊಂಡಿರ್ತಾರೆ. ಹಲ್ಲೆಲೂಯಾ, ಪ್ರೈಸ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಕಾರಣ ಏನು ಹೇಳ್ರಿ? ಅವರಲ್ಲಿ ದೇವರು ಇಲ್ಲ, ದೇವರ ಆತ್ಮ ಇಲ್ಲ, ದೇವರ ಅಭಿಷೇಕ ಇಲ್ಲ, ದೇವರ ಶಕ್ತಿ ಇಲ್ಲ, ದೇವರ ಮಾತಿಗೆ ವಿಧೇಯತೆ ಇಲ್ಲ, ದೇವರನ್ನ ಅಂಟಿಕೊಂಡು ನಡೆಯುವಂತ ಸ್ಥಿತಿ ಇಲ್ಲ. ಅದಕ್ಕಾಗಿಯೇ ಈ ಎಲ್ಲ ಲಕ್ಷಣಗಳಿದಾವೆ. ಅದಕ್ಕಾಗಿ ಪತ್ರಿಕೆಯಲ್ಲಿ ಹೇಳ್ತಾ ಇದ್ದಾನೆ ಪೌಲನು ಏನಂತ ಹೇಳಿ, ಜೀವ ಸ್ವರೂಪನಾದಂಥ ದೇವರನ್ನ ಬಿಟ್ಟು ಹೋಗುವಂತ ಕೆಟ್ಟ ಅಪನಂಬಿಕೆಯುಳ್ಳಂತ ಒಂದು ಹೃದಯ ನಿಮ್ಮಲ್ಲಿ ಯಾರಿಗೂ ಕೂಡ ಇರಬಾರದು. ಅದಕ್ಕಾಗಿ ಸೌಲನ ಜೀವಿತದಿಂದ ನಾವು ಧ್ಯಾನ ಮಾಡಿದ್ದೇವೆ. ನಾವು ಯಾಕೆ ಆ ದೇವರಿಂದ ದೂರವಾಗಬಾರ್ದು ಅಂತಂದ್ರೆ ಈ ಎಲ್ಲಾ ಕಾರ್ಯಗಳು ನಮ್ಮಲ್ಲಿ ಕಾಣ ಸಿಗ್ಲಿಕ್ಕಿದಾವೆ. ಅದಕ್ಕಾಗಿ ನಾವು ದೇವರಿಂದ ದೂರ ಆಗ್ಬಾರ್ದು. ಕೊನೆಯದಾಗಿ ಮೊದಲನೇ ವಚನವನ್ನು ನಾವು ಓದಿಕೊಳ್ಳೋಣ. ಅವಾಗ ಓದಿದಂತ ವಾಕ್ಯ ಇಬ್ರಿಯರಿಗೆ ಬರೆದ ಪತ್ರಿಕೆ, ಇಬ್ರಿಯರಿಗೆ ಬರೆದ ಪತ್ರಿಕೆ ಓದ್ತೀರಾ? ಕೊನೆಯದಾಗಿ ಮತ್ತೊಂದು ಸಾರಿ ಓದಿಕೊಂಡು ನಾಲ್ಕನೆಯ ಅಧ್ಯಾಯ, ಸಾರಿ ಮೂರನೇ ಅಧ್ಯಾಯ ಅಲ್ರಿ, ಮೂರನೇ ಅಧ್ಯಾಯ ಹನ್ನೆರಡನೆಯ ವಚನ. ಸಹೋದರರೇ, ನೋಡಿಕೊಳ್ಳಿರಿ, ಜೀವ ಸ್ವರೂಪನಾದ ದೇವರನ್ನ ಬಿಟ್ಟು ಹೋಗುವ ಅಪನಂಬಿಕೆಯುಳ್ಳ ಕೆಟ್ಟ ಹೃದಯವು ನಿಮ್ಮೊಳಗೆ ಯಾವನಲ್ಲಿ ಇರಬಾರದು. ನಿಮ್ಮಲ್ಲಿ ಒಬ್ಬರಾದರೂ ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ ಇವತ್ತು ಎಂಬ ಕಾಲವು ಇರುವ ತನಕ ಪ್ರತಿನಿತ್ಯವೂ ಒಬ್ಬರನ್ನೊಬ್ಬರು ಎಚ್ಚರಿಸಿರಿ. ಮೊದಲಿಂದಿ ಮೊದಲಿಂದಿರುವ ಭರವಸೆಯನ್ನ ಅಂತ್ಯದವರೆಗೂ ದೃಢವಾಗಿ ಹಿಡಿದುಕೊಳ್ಳುವ ಪಕ್ಷಕ್ಕೆ ಕ್ರಿಸ್ತನಲ್ಲಿ ಪಾಲುಗಾರರಾಗಿದ್ದೇವಲ್ಲ. ಹಲ್ಲೆಲೂಯಾ. ಸೌಲನು ಅರ್ಧದಲ್ಲಿಯೇ ಅಲ್ಪವಾಗಿರುವಂಥ ಸಂಗತಿಗಳಲ್ಲಿಯೇ ಮನಸ್ಸೋತವನಾಗಿ ನಿಜವಾದಂಥ ಆಶೀರ್ವಾದವನ್ನು ಆತನ ಏನ್ ಮಾಡಿದ? ಕಳೆದುಕೊಂಡ. ದೇವರ ಆತ್ಮ ಅದು ಎಷ್ಟು ಕೊಟ್ಟರು ಕೂಡ ಬರುತ್ತಾ? ಬರುತ್ರಿ? ಬರಲ್ಲ. ದೇವರು ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾನೆ, ತನ್ನ ಆತ್ಮವನ್ನು ನಮಗೆ ಕೊಟ್ಟಿದ್ದಾನೆ. ಶದ್ರಕ್ ಮೇಷಕ್ ಅಬೇದ್ನೆಗೋರ ಬದಲಾಗಿ ಬೇರೆ ಯಾರಾದ್ರೂ ಆ ಬೆಂಕಿಯ ಕೊಂಡದಲ್ಲಿ ಬಿದ್ದಿದ್ರೆ ಅಲ್ಲ ನೋಡ್ತಾ ಇದೆ, ಹಾಕೋದಕ್ಕೆ ಹೋಗಿರ್ತಕ್ಕಂಥ ಆ ರಾವುತರು ದಾಂಡಿಗರು ಯಾರಿದ್ರು ಅವರನ್ನೇ ಏನ್ ಮಾಡ್ತಂತ ಹೇಳ್ತಾ ಇದೆ ವಾಕ್ಯ, ಆ ಬೆಂಕಿ ಸುಟ್ಟು ಬಿಡುತ್ತೆ ಎಂಬುದಾಗಿ. ಆದ್ರೆ ಶದ್ರಕ್ ಮೇಷಕ್ ಅಬೇದ್ನೆಗೋರನ್ನು ಸುಡಲಿಲ್ಲ. ಅವರ ಒಂದು ನಂಬಿಕೆ, ಅವರ ಒಂದು ವಿಶ್ವಾಸ, ಅವರ ಒಂದು ನಾವು ನೋಡ್ತಾ ಇದ್ದೇವೆ ಭಕ್ತಿಯ ಒಂದು ಜೀವಿತ, ದೇವರು ನಮ್ಮನ್ನು ರಕ್ಷಿಸ್ತಾನೆ. ಒಂದು ವೇಳೆ ಕಾಪಾಡಿ ಇದ್ರೂ ಕೂಡ ನಾವು ಸತ್ರು ಕೂಡ ಪರವಾಗಿಲ್ಲ, ನಾವು ದೇವರಿಗಾಗಿ ಸಾಯ್ತಿ ಹೊರತಾಗಿ ನೀನು ಮಾಡಿರುವಂಥದ್ದನ್ನು ಮಾತ್ರ ನಾವು ಎಂದಿಗೂ ಕೂಡ ಏನ್ ಮಾಡೋದಿಲ್ಲ, ದೇವರ ಸ್ಥಾನದಲ್ಲಿ ನಾವು ಕೂಡಿಸೋದಿಲ್ಲ ಎಂಬುದಾಗಿ. ಹಲ್ಲೆಲೂಯಾ. ದೇವರು ತಾನೇ ಅವರ ಮಧ್ಯದಲ್ಲಿ ಇಳಿದು ಬಂದು ಅವರನ್ನ ರಕ್ಷಣೆ ಮಾಡಿದ ಪ್ರಿಯರೇ. ಹಲ್ಲೆಲೂಯಾ. ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಇವತ್ತಿನ ದಿವಸ ದೇವರ ಆತ್ಮವನ್ನು ಕಳೆದುಕೊಳ್ಳಬೇಡ. ಯಾಕಂದ್ರೆ ಅದು ಶ್ರೇಷ್ಠವಾಗಿರುವಂಥದ್ದು ದೇವರು ನಿನಗೆ ಒದಗಿಸಿಕೊಟ್ಟಿದ್ದಾನೆ. ಒಬ್ಬ ಸಹಾಯಕನನ್ನು ದೇವರು ನಿಮಗಾಗಿ ಕೊಡ್ತೀನಿ ಎಂಬುದಾಗಿ ಭಾಷೆ ಕೊಟ್ಟು ಪರಿಶುದ್ಧಾತ್ಮ ದೇವರನ್ನು ಆತನು ನಮ್ಮ ಸಂಗಡ ಸದಾಕಾಲ ಇರುವುದಕ್ಕಾಗಿ ಒದಗಿಸಿಕೊಟ್ಟಿದ್ದಾನೆ ಪ್ರಿಯರೇ. ಎರಡನೇದಾಗಿ ದುರಾತ್ಮ ಶಕ್ತಿ ಬರ್ಲಿಕ್ಕಿದೆ. ಆ ದುರಾತ್ಮ ಶಕ್ತಿ ಬಂದಾಗ ನಮ್ಮ ಜೀವಿತದ ಗಮ್ಯ ಏನಾಗಿದೆಯೋ ಆ ಗಮ್ಯದಿಂದ ಬೇರೊಂದು ಸ್ಥಳದ ಡೈರೆಕ್ಷನ್ ಬೇರೆ ಕಡೆಗೆ ಮಾರ್ಸಿ. ನಾವು ಪರಲೋಕದವರಲ್ಲ.
ಪರಲೋಕ ಅಲ್ಲ, ಪಾತಾಳದ ಕಡೆಗೆ ನಡೆಸುತ್ತೆ. ಹಲ್ಲೆಲೂಯಾ. ಪ್ರೇಸ್. ನಮ್ಮ ಹೃದಯವನ್ನು ಕಠಿಣವಾಗಿರಿಸುತ್ತೆ, ನಮ್ಮನ್ನ ಪಾಪದ ಕಡೆಗೆ ಸೆಳೆಯುವಂತೆ ಮಾಡುತ್ತೆ, ಮೋಸ ಹೋಗುವಂತೆ ಮಾಡುತ್ತೆ. ಮೋಸ ಹೋಗೋರಿಗೆ ಮೋಸ ಹೋದವರಿಗೆ ಗೊತ್ತಾಗಲ್ಲ. ಅಲ್ಲ, ಯಾವಾಗ ಗೊತ್ತಾಗುತ್ತೆ ಹೇಳ್ರಿ? ಪ್ರೇಸ್. ಇವ್ರು ಅನ್ಕೊಂಡಿರ್ತಾರೆ, ನೆನೆಸಿರ್ತೀನಿ ಅಂತೇಳಿ, ಬಾ ಪರಲೋಕ ದೇವರನ್ನ ಕಾಣ್ತಾ ಇರ್ತೀವಿ, ಸಿಂಹಾಸನ ಇರುತ್ತೆ, ಎಲ್ಲ ಒಳ್ಳೇದಿರುತ್ತೆ, ಎಲ್ಲ ಪರಿಶುದ್ಧರಿರ್ತಾರೆ, ಆತನ ಆರಾಧಿಸ್ತಾ ಸ್ತುತಿಸುತ್ತಾ ಜೀವಿಸ್ತಾ ಅಲ್ಲಿ ಜೀವ, ಅಲ್ಲಿ ವೃಕ್ಷಗಳಿರ್ತವೆ, ಹನ್ನೆರಡು ಫಲಗಳನ್ನ ಅವು ಕೊಡ್ತಾ ಇರ್ತವೆ, ಹನ್ನೆರಡು ತಿಂಗಳಿಗೆ ಹನ್ನೆರಡು ಫಲಗಳಿರ್ತವೆ ಅಂತೇಳಿ ನೆನೆಸಿ ಸಡನ್ನಾಗಿ ಕಾಲು ಎಲ್ಲಿ ಇಡ್ತಾರಂತೆ? ನರಕದಲ್ಲಿ ಇಡ್ತಾರೆ. ಅಲ್ಲ, ಯಾಕೆ ಹೇಳ್ರಿ? ಸೈತಾನ ಅವ್ರನ್ನ ಮೋಸ ಮಾಡಿಬಿಟ್ಟಿದ್ದಾರೆ. ಅವರ ಮಾರ್ಗ ಏನಾಗಿತ್ತು? ಹೇಳಿಕೊಳ್ಳೋದಕ್ಕೆ ದೇವರ ಮಕ್ಕಳು, ಆದ್ರೆ ಏನಾಗಿದ್ದಾರೆ? ಬುದ್ಧಿ ಇಲ್ಲದ ಕನ್ನಿಕೆ ರೂಪದಲ್ಲಿ ಸಿದ್ಧವಾಗದಂಥ ಜೀವಿತವನ್ನ ಜೀವಿಸ್ತಾ ಇದ್ದಾರೆ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ತಲಾಂತಗಳನ್ನ ಆ, ಸಂಪಾದನೆ ಮಾಡಿಕೊಳ್ಳದೆ ದೇವರ ಮೇಲೆಯೇ, ದೇವರ ಒಂದು ತೀರ್ಪಿನ ಮೇಲೆಯೇ ಏನ್ ಮಾಡ್ತಾ ಇದ್ದಾರೆ? ನೀನಿಷ್ಟು ಕಠಿಣವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ ಅಂತೇಳಿ ದೇವರ ಮೇಲೆ ಏನ್ ಮಾಡ್ತಾ ಇದ್ದಾರೆ? ಆ ನಿಂದೆಗಳನ್ನ ಹಾಕ್ತಾ ಇದ್ದಾರೆ. ನೀನು ಬಿತ್ತದೇ ಇರುವಲ್ಲಿ ಕೊಯ್ಯುವ ಆತನು, ತೂರದೇ ಇರುವಲ್ಲಿ ನೀನು ಸ ಸಂಪ್ರ ಏನಂತ ಸಂಗ್ರಹಿಸಿಕೊಳ್ಳುವ ಆತನು ಅಂತ ನಿನಗೆ ನಾನು ಎಲ್ಲಿಯಪ್ಪ ಇದನ್ನ ಹಾಕಿದ್ರೆ ಏನಾಗುತ್ತೆ, ನಷ್ಟ ಆಗುತ್ತೆ ಅಂತೇಳಿ ನಾನು ಹಂಗೆ ಇಟ್ಕೊಂಡಿದ್ದೀನಿ. ಒಂದು ವೇಳೆ ದೇವರು ಹೇಳಿದ್ರೆ ಅಂತೇಳಿ ಅದನ್ನು ನಿನ್ನ ಬಡ್ಡಿಗೆ ಕೊಡಬಹುದಾಗಿತ್ತಲ್ಲ. ಅಲ್ಲಲ್ಲಿಯ ಯಾಕಂದ್ರೆ ನಾನು ಬಂದು ನಾನು ಇಷ್ಟು ಕಠಿಣ ಅಂತೇಳಿ ನೀನು ನೆನೆಸ್ತೀಯಲ್ಲ, ನಾನು ಬಂದು ಅದನ್ನ ಏನ್ ಮಾಡ್ತಾ ಇದ್ದೆ, ವಸೂಲಿ ಮಾಡ್ತಾ ಇದ್ದೆ. ಅಲ್ಲ, ನಾವು ನೋಡ್ತಾ ಇದ್ದೇವೆ ಕೊನೆಯದಾಗಿ ಪ್ರೇಯರ್ ಅಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ದೇವರ ಒಂದು ಸತ್ಕಾರ್ಯಗಳ ಕುರಿತಾಗಿ ತಿಳಿದುಕೊಂಡವರಾಗಿ, ದೇವರ ಕುರಿತಾಗಿ ತಿಳಿದುಕೊಂಡವರಾಗಿ ಆ ಸತ್ಕಾರ್ಯಗಳನ್ನ ಮಾಡಲಾರದೆ, ಅಯ್ಯೋ ನಾನು ಈ ಸತ್ಕಾರ್ಯ ಮಾಡಿದ ಅದು ದೇವರಿಗೆ ಮಾಡಿದಂತೇಳಿ ನೆನೆಸಲಾರದೆ, ಬಡವರಿಗಾಗಲಿ, ನಿರ್ಗತಿಕರಿಗಾಗಲಿ, ಬಲಹೀನದಲ್ಲಿ ಬಲಹೀನ ಸ್ಥಿತಿಯಲ್ಲಿರುವಂಥವ್ರಿಗಾಗಲಿ, ಅನಾಥರಿಗಾಗಲಿ ಸಹಾಯ ಮಾಡದೆ, ವಿಧವೆಯರಿಗೆ ಸಹಾಯ ಮಾಡದೆ ಕೈಯನ್ನ ಏನ್ ಮಾಡುವಂಥವ್ರು, ದೂರ ಮಾಡುವಂಥವ್ರು ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಆ ಸತ್ಯವೇದ ಹೇಳ್ತಾ ಇದೆ, ದುರಾತ್ಮ ಶಕ್ತಿ ಏನಾಗುತ್ತೆ, ಪೀಡಿಸ್ಲಿಕ್ಕಿದೆ. ಅದಕ್ಕಾಗಿ ನೀನು ದೇವರಿಂದ ದೂರ ಆಗಬೇಡ. ಮೂರನೇದಾಗಿ ದೇವರಿಗೆ ದುಃಖವನ್ನು ಉಂಟು ಮಾಡುವಂತಹ ವ್ಯಕ್ತಿ ಆಗ್ತೀಯ, ದೇವರು ಕೊಟ್ಟಂತ ಆಶೀರ್ವಾದವನ್ನ ಕಳೆದುಕೊಳ್ತೀಯ, ಕೋಪದಿಂದ ತುಂಬಿಸಲ್ಪಟ್ಟಂತ ವ್ಯಕ್ತಿಯಾಗಿ, ದೇವರು ಇಲ್ಲದಂತ ಒಂದು ಜೀವಿತವನ್ನು ಜೀವಿಸುವಂತಹ ವ್ಯಕ್ತಿಯಾಗಿ, ಕುಯುಕ್ತಿಯುಳ್ಳವನಾಗಿ, ಇನ್ ಇತರರ ನಾಶನವೇ ನಿನ್ನ ಧ್ಯೇಯ ಎಂಬುದಾಗಿ ಜೀವಿಸುವಂತ ವ್ಯಕ್ತಿಯಾಗಿ ನೀನು ಕಾಣಸಿಗ್ತಾ ಇರ್ತೀಯ. ಅದಕ್ಕಾಗಿ ಇವತ್ತಿನ ದಿವಸ ನಿನ್ನ ಜೀವಿತ ನೀನು ಪರೀಕ್ಷೆ ಮಾಡಿಕೋ. ದೇವರ ಈ ಒಂದು ಲಕ್ಷಣಗಳು ಇರಬಾರ್ದು ಅಂತ ಹೇಳಿ ದೇವರು ನಮ್ಮ ಸಂಗಡ ಮಾತಾಡಿದ್ದಾರೆ. ಹಲ್ಲೆಲೂಯಾ. ಬಿಟ್ಟು ಹೋಗುವಂತ ಮನಸ್ಸು, ಕೆಟ್ಟ ಹೃದಯ ನಿಮ್ಮಲ್ಲಿ ಯಾರಿಗೂ ಕೂಡ ಇರಬಾರ್ದು, ನೀವು ಮೋಸ ಹೋಗಬೇಡ್ರಿ ಅಂತೇಳಿ ಇವತ್ತಿನ ದಿನ ಇರೋವರೆಗೂ ಕೂಡ ನೀವು ಒಬ್ಬರನ್ನೊಬ್ಬರು ಎಚ್ಚರಿಸಿಕೊಳ್ಳ್ರಿ ಎಂಬುದಾಗಿ. ಹಲ್ಲೆಲೂಯಾ. ಈ ಸಮಯದಲ್ಲಿ ನಾವೆಲ್ಲರೂ ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯ ಹೇಳ್ತಾರೆ, ಸತ್ಯವೇದ ಹೇಳ್ತಾ ಇದೆ, ಸಹೋದರ ಸಹೋದರಿಯೇ, ಇವತ್ತಿನ ದಿವಸ ದೇವರನ್ನ ಬಿಟ್ಟು ಹೋದ ಮೇಲೆ ಒಬ್ಬ ವ್ಯಕ್ತಿಯ ಜೀವಿತದಲ್ಲಿ ಆಗಿರ್ತಕ್ಕಂಥ ನಷ್ಟಗಳನ್ನ ನಾವು ಧ್ಯಾನ ಮಾಡಿದ್ದೇವೆ. ಆತನ ಜೀವಿತ ದೇವರು ಎಷ್ಟೋ ರೀತಿಯಲ್ಲಿ.